ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಬಿ ಜೆ ಪಿ ಯಾವಾಗಲೂ ಕಾಂಗ್ರೆಸ್ ಮೇಲೆ ಒಂದು ಆರೋಪವನ್ನು ಮಾಡುತ್ತೆ. ಏನು ಆರೋಪ ಅಂದರೆ, ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರು ಓಲೈಕೆಯ ರಾಜಕಾರಣವನ್ನು ಮಾಡ್ತಾರೆ. ಓಲೈಕೆಯ ರಾಜಕಾರಣವನ್ನು ಮಾಡಬೇಕು ಅಂದರೆ ಹಿಂದೂಗಳ ಬಗ್ಗೆ, ಅವರಿಗೆ ಹಿಂದೂಗಳ ಆಚರಣೆಯ ಬಗ್ಗೆ ಮತ್ತು ಹಿಂದೂಗಳ ದೇವರ ಬಗ್ಗೆ ಅವರು ಒಂದಷ್ಟು ಕಮೆಂಟನ್ನು ಮಾಡಬೇಕು. ಈ ರೀತಿಯಾಗಿರುವಂತಹ ಕಮೆಂಟ್ಗಳನ್ನು ಮಾಡಿದ್ರೆ ಅವರಿಗೆ ಮುಸ್ಲಿಂ ಮತದ ಓಲೈಕೆ ಜಾಸ್ತಿ ಆಗತ್ತೆ ಅನ್ನುವಂತಹ ವಿಚಾರದಲ್ಲಿ ಆರೋಪವನ್ನು ಮಾಡುತ್ತೆ. ಅದಕ್ಕೆ ಪೂರಕವಾಗಿ ಕಾಂಗ್ರೆಸ್ನ ಟಾಪ್ ನಾಯಕರು ಕೂಡ ಇದೇ ಕೆಲಸವನ್ನು ಮಾಡ್ತಾ ಹೋಗ್ತಾರೆ. ಆಗಾಗ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತಹ ಕೆಲಸ, ಹಿಂದೂಗಳ ಆಚರಣೆಯ ಬಗ್ಗೆ ಕುಹುಕ ಆಡುವಂತಹ ಕೆಲಸ, ಇವೆಲ್ಲವನ್ನು ಕೂಡ ಕಾಂಗ್ರೆಸ್ನ ನಾಯಕರು ಮಾಡ್ತಾ ಇರ್ತಾರೆ. ಆದರೆ ಗೆಳೆಯರೆ, ಈಗ ಕಾಂಗ್ರೆಸ್ನ ಎಲ್ ಒ ಪಿ ಆಗಿರುವಂತಹ, ಲೀಡರ್ ಆಫ್ ಅಪೋಸಿಷನ್ ಆಗಿರುವಂತಹ ರಾಹುಲ್ ಗಾಂಧಿ ಅವರು ಈಗ ಮತ್ತೊಂದು ಎಡವಟ್ಟನ್ನು ಮಾಡಿಕೊಂಡಿದ್ದಾರೆ. ಆ ಎಡವಟ್ಟಿಗೆ ಈಗ ಇಡೀ ದೇಶಾದ್ಯಂತ ರಾಹುಲ್ ಗಾಂಧಿ ಅವರ ವಿರುದ್ಧ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ದೇಶಾದ್ಯಂತ ಹಿಂದೂಗಳು ರಾಹುಲ್ ಗಾಂಧಿ ಅವರ ವಿರುದ್ಧ ಕೆರಳಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಹುಲ್ ಗಾಂಧಿ ಅವರು ಯಾವ ರೀತಿಯಾಗಿರುವಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮತ್ತು ಏನದು ಆ ಸ್ಟೇಟ್ಮೆಂಟ್, ಅದರ ಜೊತೆಗೆ ನಿನ್ನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿದ್ಯಾಕೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಕಾಂಗ್ರೆಸ್ ಪಕ್ಷಕ್ಕೆ ಹಿಂದೂ ವಿರೋಧಿ ಪಕ್ಷ ಅನ್ನುವಂತಹ ಹಣೆಪಟ್ಟಿದೆ, ಅದು ನಿಮಗೆ ಗೊತ್ತಿರುವಂತಹ ವಿಚಾರ. ಅದಕ್ಕೆ ಪೂರಕವಾಗಿ ಕಾಂಗ್ರೆಸ್ನ ಕೆಲವು ದೊಡ್ಡ ದೊಡ್ಡ ನಾಯಕರು ಕೂಡ ಅದೇ ತರಹ ಮಾಡ್ತಾ ಹೋಗ್ತಾರೆ. ಏನು ಅಂದರೆ, ಹಿಂದೂಗಳನ್ನು ವಿರೋಧಿಸ್ತಾ ವಿರೋಧಿಸಿದ ಹಾಗೆ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ. ಅದರ ಜೊತೆಗೆ ಮುಸ್ಲಿಮರನ್ನು ಓಲೈಕೆ ಮಾಡೋದಕ್ಕೆ ಬೇಕಾಗಿರುವಂತಹ ಎಲ್ಲ ಸ್ಟ್ರಾಟಜಿಗಳನ್ನು ಕೂಡ ಕಾಂಗ್ರೆಸ್ನ ನಾಯಕರು ಮಾಡ್ತಾರೆ. ಸೊ ಹಾಗಾಗಿಯೇ ಕಾಂಗ್ರೆಸ್ ಪಕ್ಷವನ್ನು ಹಿಂದೂ ವಿರೋಧಿ ಪಕ್ಷ ಅನ್ನುವಂತಹ ಹಣೆಪಟ್ಟಿ ಕಟ್ಟಿದ್ದಾರೆ. ಈಗ ಅದಕ್ಕೆ ಪೂರಕವಾಗಿ ರಾಹುಲ್ ಗಾಂಧಿಯವರು ಕೂಡ ಅಂತಹದ್ದೇ ಒಂದು ಕೆಲಸವನ್ನ ಮಾಡಿದ್ದಾರೆ. ಅದು ಕೂಡ ಅಮೇರಿಕಾದಲ್ಲಿ ರಾಹುಲ್ ಗಾಂಧಿಯವರು ಭಾರತದ ಸಂಸ್ಕೃತಿಯನ್ನ ಅಣಕಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ರಾಹುಲ್ ಗಾಂಧಿಯವರು ಇದೇ ಮೊದಲ ಬಾರಿಗೆ ಈ ತರಹದ ಕೆಲಸವನ್ನ ಮಾಡ್ತಾ ಇರೋದಲ್ಲ. ಅಮೇರಿಕಾಗೆ ಹೋಗಿ ಭಾರತದ ಬಗ್ಗೆ ಮಾತನಾಡೋದು, ಭಾರತದ ವಿಚಾರ ಅಲ್ಲಿ ಮಾತನಾಡೋದು, ಆನಂತರ ಭಾರತದ ಬಗ್ಗೆ ಕೆಲವು ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ಗಳನ್ನು ಕೊಡೋದು, ಇದೆಲ್ಲವೂ ಕೂಡ ರಾಹುಲ್ ಗಾಂಧಿಯವರು ಮಾಡ್ತಾ ಇರ್ತಾರೆ. ಆದರೆ ಈ ಬಾರಿ ರಾಹುಲ್ ಗಾಂಧಿ ಅವರು ಮಾಡಿರೋದು ದೇಶಾದ್ಯಂತ ಹಿಂದೂಗಳ ಆಕ್ರೋಶಕ್ಕೆ ಕಾರಣ ಆಗಿದೆ. ರಾಹುಲ್ ಗಾಂಧಿ ಅವರು ಮಾಡಿರೋದು ಏನಪ್ಪಾ ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಆ ವಿಡಿಯೋನು ಕೂಡ ನಿಮಗೆ ಈ ವಿಡಿಯೋದ ಕೊನೆಯಲ್ಲಿ ತೋರಿಸ್ತೀನಿ, ರಾಹುಲ್ ಗಾಂಧಿ ಅವರು ಮಾತನಾಡಿರುವಂತಹ ವಿಡಿಯೋ. ಗೆಳೆಯರೆ, ರಾಹುಲ್ ಗಾಂಧಿ ಅವರು ಅಮೇರಿಕಾಗೆ ಹೋಗಿರ್ತಾರೆ. ಅಲ್ಲಿ ಅಮೇರಿಕಾದಲ್ಲಿ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಹೋಗ್ತಾರೆ. ಆ ಸಂವಾದ ಕಾರ್ಯಕ್ರಮದಲ್ಲಿ ರಾಹುಲ್ ಗಾಂಧಿ ಅವರು ರಾಮ ದೇವರು ಅಲ್ವೇ ಅಲ್ಲ, ರಾಮ ಒಬ್ಬ ಮೈಥಾಲಜಿಕಲ್ ಹೀರೋ, ಮೈಥಾಲಜಿಕಲ್ ಕ್ಯಾರೆಕ್ಟರ್ ಅನ್ನುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟು ಬಿಡ್ತಾರೆ. ಅಂದರೆ ಗೆಳೆಯರೆ, ರಾಮ ದೇವರು ಅಲ್ಲ, ರಾಮ ಒಬ್ಬ ಕಾಲ್ಪನಿಕ ಕತೆ, ಅಂದರೆ ಅದೊಂದು ಪೌರಾಣಿಕ ಕಥೆಯ ನಾಯಕ, ಪೌರಾಣಿಕ ಕಥಾನಾಯಕ ಅನ್ನುವಂತಹ ಸ್ಟೇಟ್ಮೆಂಟ್ ಕೊಡ್ತಾರೆ. ಈಗ ಇದೇ ವಿಡಿಯೋ ಈಗ ದೇಶಾದ್ಯಂತ ಹಿಂದೂಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಮತ್ತು ರಾಹುಲ್ ಗಾಂಧಿ ಅವರು ರಾಮ ಮಂದಿರವನ್ನು ಯಾಕೆ ವಿರೋಧಿಸ್ತಾ ಇದ್ರು? ರಾಮ ಮಂದಿರವನ್ನು ರಾಹುಲ್ ಗಾಂಧಿ ಅವರು ವಿರೋಧವನ್ನು ಮಾಡಿದ್ರು. ಆ ನಂತರದಲ್ಲಿ ರಾಮ ಮಂದಿರಕ್ಕೆ ಉದ್ಘಾಟನೆಗೆ ಅವರಿಗೆ ಆಹ್ವಾನ ಇದ್ರೂ ಕೂಡ ಒಂದು ಬಾರಿಯೂ ಕೂಡ ಅವರು ಇದುವರೆಗೂ ರಾಮ ಮಂದಿರಕ್ಕೆ ಬಂದಿಲ್ಲ. ಸೊ ಹೀಗಾಗಿ ಹಿಂದೂಗಳ ಮೇಲೆ ಅವರಿಗೆ ದ್ವೇಷ ಮತ್ತು ಅವರು ರಾಮನ ಬಗ್ಗೆ ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟನ್ನು ಕೊಡ್ತಾರೆ ಅಂದರೆ ಅದಕ್ಕಾಗಿಯೇ ಅವರು ರಾಮ ಮಂದಿರವನ್ನು ವಿರೋಧಿಸಿದ್ರು ಮತ್ತು ರಾಮ ಮಂದಿರಕ್ಕೆ ಅವರು ಎಂಟ್ರಿಯೂ ಕೂಡ ಕೊಟ್ಟಿಲ್ಲ ಅನ್ನುವಂತಹ ವಿಚಾರ ಇಟ್ಕೊಂಡು ಈಗ ದೇಶಾದ್ಯಂತ ಹಿಂದೂಗಳು ರಾಹುಲ್ ಗಾಂಧಿಯವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಗೆಳೆಯರೆ, ರಾಹುಲ್ ಗಾಂಧಿಯವರು ಇದೇ ಮೊದಲ ಬಾರಿಗೆ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತಹ ಕೆಲಸವನ್ನ ಮಾಡಿಲ್ಲ. ಈ ಹಿಂದೆ ಅನೇಕ ಬಾರಿಯೂ ಮಾಡಿದ್ದಾರೆ. ಆನಂತರ ಕಾಂಗ್ರೆಸ್ನ ಕೆಲವು ನಾಯಕರುಗಳು ಕೂಡ ಇದೇ ರೀತಿಯಾಗಿ ಹಿಂದೂಗಳ ಭಾವನೆಗೆ ಧಕ್ಕೆ ತರ್ತಾರೆ, ಹಿಂದೂಗಳ ಆಚರಣೆಯ ಬಗ್ಗೆ ಮಾತನಾಡ್ತಾರೆ. ಹಿಂದೂಗಳ ಆಚರಣೆಯ ಬಗ್ಗೆ ಕೆಟ್ಟದಾಗಿ ಮಾತನಾಡಿ, ಹಿಂದೂಗಳ ಆಚರಣೆಯ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡಿದ್ರೆ ತಾನೇ ಇವರಿಗೆ ಓಟ್ ಸಿಗೋದು. ಸೊ ಹಾಗಾಗಿಯೇ ರಾಹುಲ್ ಗಾಂಧಿ ಅವರು ಕೂಡ ಈಗ ಇದೇ ರೀತಿ ಮಾಡಿದ್ದಾರೆ. ರಾಹುಲ್ ಗಾಂಧಿ ತಮ್ಮ ಪಕ್ಷದ ನಾಯಕ, ಪಕ್ಷದ ನಾಯಕನೇ ಈ ರೀತಿಯಾಗಿ ಇರಬೇಕಾದ್ರೆ ಉಳಿದ ಲೀಡರ್ಗಳು ಅವರು ಕೂಡ ಸರ್ವೇ ಸಾಮಾನ್ಯವಾಗಿ ಇದೇ ರೀತಿಯಾಗಿ ಇರ್ತಾರೆ. ಕಾಂಗ್ರೆಸ್ ಪಕ್ಷದ ಅಜೆಂಡಾವೇ ಇದು, ಹಿಂದೂಗಳನ್ನು ವಿರೋಧಿಸೋದು ಕಾಂಗ್ರೆಸ್ನ ಅಜೆಂಡಾ ಅಂತ ಈಗ ಮತ್ತೆ ಪ್ರೂವ್ ಆಗಿದೆ ಅಂತ ದೇಶಾದ್ಯಂತ ಹಿಂದೂಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಗೆಳೆಯರೆ, ಈಗ ಈ ವಿಡಿಯೋ ಸಖತ್ತು ವೈರಲ್ ಆಗಿದೆ. ಇದು ಹದಿನೈದು ದಿನಗಳ ಹಿಂದೆ ರಾಹುಲ್ ಗಾಂಧಿ ಅವರು ಮಾತನಾಡಿರುವಂತಹ ವಿಡಿಯೋ. ಆದರೆ ಇದು ಈಗ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆಗಳಲ್ಲಿ ವೈರಲ್ ಆಗ್ತಾ ಇದೆ. ಇದರಿಂದಾಗಿ ರಾಹುಲ್ ಗಾಂಧಿ ಅವರ ಬಗ್ಗೆ ಈಗ ಮತ್ತೆ ಹಿಂದೂಗಳು ದ್ವೇಷ ಕಾರುವ ಹಾಗೆ ಆಗಿದೆ. ಇದು ಒಂದು ವಿಚಾರ. ಆದರೆ ಮತ್ತೊಂದು ವಿಚಾರ, ಈ ವಿಡಿಯೋ ವೈರಲ್ ಆಗಿರುವಂತಹ ಬೆನ್ನಲ್ಲೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿರುವಂತಹ ವಿಚಾರ. ಗೆಳೆಯರೆ, ರಾಹುಲ್ ಗಾಂಧಿ ಅವರನ್ನ ಪ್ರಧಾನಮಂತ್ರಿಯವರು ಭೇಟಿಯಾಗಿರುವಂತಹ ವಿಚಾರ ಈ ಸಮಯದಲ್ಲಿ ಯಾಕೆ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣ ಆಗ್ತಾ ಇದೆ ಅಂದರೆ, ಮೊದಲೇ ಈಗ ದೇಶದಲ್ಲಿ ಯುದ್ಧದ ವಾತಾವರಣ ಇದೆ, ಯುದ್ಧ ಕನ್ಫರ್ಮ್ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ ಭಾರತದ ಆಕ್ಷನ್ ಏನು ಅನ್ನೋದು ಪಾಕಿಸ್ತಾನಕ್ಕೆ ಈಗ ದೊಡ್ಡ ತಲೆಬಿಸಿಯಾಗಿದೆ. ಇಂತಹ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿದ್ದಾರೆ. ಭೇಟಿಯಾಗೋದಕ್ಕೂ ಕೂಡ ಕಾರಣ ಇರುತ್ತೆ. ಏನು ಆ ಕಾರಣ ಅಂದರೆ, ಯುದ್ಧದ ಸಂದರ್ಭದಲ್ಲಿ ಇಡೀ ದೇಶದ ಸ್ವರ ಒಂದಾಗಿರಬೇಕು, ಎಲ್ಲಿಯೂ ಕೂಡ ಸಣ್ಣ ಅಪಸ್ವರವೂ ಕೂಡ ಕೇಳಿ ಬರಬಾರ್ದು. ಒಂದು ಸಣ್ಣ ಅಪಸ್ವರ ಕೇಳಿ ಬಂದರೆ ಅದು ನಮ್ಮ ಸೇನೆಯ ಆತ್ಮವಿಶ್ವಾಸಕ್ಕೆ ಧಕ್ಕೆ ತಂದಂಗಾಗತ್ತೆ. ಸೇನೆ ಒಂದು ಉತ್ಸಾಹದಿಂದ ಮುನ್ನುಗ್ಗುತ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಒಂದು ಸಣ್ಣ ಅಪಸ್ವರ ಕೇಳಿಬಿಟ್ರೆ ಅದು ಸೇನೆಯ ಆತ್ಮವಿಶ್ವಾಸವನ್ನೇ ಈಗ ಕಸಿದು ಬಿಡುತ್ತೆ. ಹಾಗಾಗಿ ನಿಮ್ಮ ಪಕ್ಷದ ಅಂದರೆ ಎಲ್ಲ ವಿಪಕ್ಷದ ನಾಯಕರಿಗಳಿಗೂ, ಯಾಕೆಂದರೆ leader of opposition Rahul Gandhi ಅವರಿದ್ದಾರಲ್ಲ, ಸೊ ಹಾಗಾಗಿ ನಿಮ್ಮ ಎಲ್ಲ ಪಕ್ಷದ ನಾಯಕ ಎಲ್ಲ ಪಕ್ಷದ ಏನು ನಾಯಕರಿದ್ದಾರಲ್ಲ ಅವರಿಗೆ ನೀವು ಕಟ್ಟುನಿಟ್ಟಾಗಿ ಅಪ್ಪಣೆಯನ್ನು ಮಾಡಿ, ಎಲ್ಲಿಯೂ ಕೂಡ ದೇಶದ ವಿರುದ್ಧ ಒಂದೇ ಒಂದು ಹೇಳಿಕೆಯನ್ನು ಕೊಡದೇ ಇರೋ ಹಾಗೆ ಅಂತ. ಗೆಳೆಯರೆ, ಈ ವಿಚಾರದಲ್ಲಿ ಕಾಂಗ್ರೆಸ್ನ ಟಾಪ್ ಲೆವೆಲ್ ಲೀಡರ್ಸ್ಗಳಿದ್ದಾರಲ್ಲ ಅವರು ನಡೆದುಕೊಂಡಂತಹ ರೀತಿ ಶ್ಲಾಘನೀಯವಾಗಿದೆ. ಯಾಕೆಂದರೆ ಎಲ್ಲಿಯೂ ಕೂಡ ಅವರು ಕೇಂದ್ರ ಸರ್ಕಾರವನ್ನು ವಿರೋಧಿಸೋ ಭರದಲ್ಲಿ ಸೇನೆಯನ್ನು ವಿರೋಧಿಸೋದಾಗಲಿ ಅಥವಾ ಸೇನೆಯ ಬಗ್ಗೆ ಮಾತನಾಡೋದಾಗಿ ಮಾಡಿಲ್ಲ. ಟಾಪ್ ಲೀಡರ್ಗಳು ಹೇಳ್ತೀನಿ, ಇನ್ನು ಕೆಲವರು ನಮ್ಮ ಸಿದ್ದರಾಮಯ್ಯನವರು ಅಂತವರಿದ್ದಾರೆ, ಸೊ ಅವ್ರ ಬಗ್ಗೆ ಬಿಡಿ, ಅವರೆಲ್ಲ ಅದು ನಮ್ಮ ಕರ್ನಾಟಕದ ವ್ಯಾಪ್ತಿಗೆ ಬರುತ್ತೆ. ನಮ್ಮ ಸಿದ್ದರಾಮಯ್ಯನವರು ಪಾಕಿಸ್ತಾನದಲ್ಲಿಯೂ ಕೂಡ ಫೇಮಸ್ ಆದರು. ಆದರೆ ಕಾಂಗ್ರೆಸ್ನ ಟಾಪ್ ಲೀಡರ್ಗಳು ರಾಹುಲ್ ಗಾಂಧಿ ಅವರಾಗಿರ್ಬೋದು, ಸೋನಿಯಾ ಗಾಂಧಿ ಆಗಿರ್ಬೋದು, ಅಥವಾ ಮಲ್ಲಿಕಾರ್ಜುನ ಖರ್ಗೆ ಅವರಾಗಿರ್ಬೋದು, ಸೊ ಇವರೆಲ್ಲರೂ ಕೂಡ ಎಲ್ಲಿಯೂ ಇದರ ಬಗ್ಗೆ ಅಪಸ್ವರದ ಹೇಳಿಕೆಯನ್ನು ಕೊಟ್ಟಿಲ್ಲ. ಹಾಗಾಗಿ ನಿಮ್ಮ ಎಲ್ಲ ಮಿತ್ರ ಪಕ್ಷದ ನಾಯಕರುಗಳಿಗೂ ಕೂಡ ಇದೇ ರೀತಿಯಾಗಿ ಇರೋದಕ್ಕೆ ಹೇಳಿ ಅನ್ನುವಂತಹ ಒಂದು ಮೀಟಿಂಗನ್ನು ಮಾಡಿಕೊಂಡು ಬಂದಿದ್ದಾರೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಈಗ ಒಂದಷ್ಟು ವಿಚಾರದಲ್ಲಿ ಭಾರತ ಒಂದು ಆ ಕಟ್ಟುನಿಟ್ಟಿನ ಕ್ರಮವನ್ನು ಈಗ ತೆಗೆದುಕೊಳ್ಳೋದಕ್ಕೆ ಎಲ್ಲ ರೀತಿಯಾಗಿರುವಂತಹ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ. ಯುದ್ಧದ ಯುದ್ಧದ ಸಿದ್ಧತೆಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಮಾಹಿತಿಯನ್ನು ಕೊಡೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಏನಾಗ್ತಾ ಇದೆ ಅನ್ನೋದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ರಾಹುಲ್ ಗಾಂಧಿಯವರು ಮಾತನಾಡಿರುವಂತಹ ಆ ವಿಡಿಯೋ ಇಲ್ಲಿದೆ ನೋಡಿ. ಮುನ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.
All our mythological figures, Lord Ram was of that type, right? Where he, where he was forgiving, he was compassionate. So, so.